ನಿನ್ನೆ ಚಿಕ್ಕಬಳ್ಳಾಪುರದ ಗೌರಿಬಿದನೂರಿನಲ್ಲಿ ಒಂದು ಆದರ್ಶ ಶಾಲೆಯ ಬಗ್ಗೆ ಸುದ್ದಿಯನ್ನು ಮಾಡಿದ್ವು. ಸತತವಾಗಿ Edens News ಸುದ್ದಿ ಮಾಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತೊಂದು ಬ್ರೇಕಿಂಗ್ ಸ್ಟೋರಿಯೊಂದಿಗೆ ಫಲಶ್ರುತಿಯನ್ನ ಕೊಡ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ. ಇದು Edens News ಫಲಶ್ರುತಿ. ಇಂದು ಶಾಲೆಗೆ ತಹಶೀಲ್ದಾರ್ ಹಾಗೂ ಬಿಇಒ ಭೇಟಿಯನ್ನ ನೀಡಿದ್ರು. ಇದು Edens News ಫಲಶ್ರುತಿ. ಗೌರಿಬಿದನೂರು ವಸತಿ ಶಾಲೆಯಲ್ಲಿ ಅವ್ಯವಸ್ಥೆಯ ಆಗರವಾಗಿತ್ತು. ಈಡನ್ಸ್ ನ್ಯೂಸ್ನಲ್ಲಿ ಅವ್ಯವಸ್ಥೆ ಸುದ್ದಿ ಬಿತ್ತರಿಸಲಾಗಿತ್ತು. ಇಂದು ಶಾಲೆಗೆ ತಹಶೀಲ್ದಾರ್ ಹಾಗೂ ಬಿಇಒ ಭೇಟಿಯನ್ನ ನೀಡಿದ್ದಾರೆ. ವಸತಿ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿರುವಂತಹ ಅಧಿಕಾರಿಗಳು, ಬಹಳ ಅದ್ಭುತವಾದಂತಹ ಬೆಳವಣಿಗೆ ಇದು. ಇದು Edens News ಫಲಶ್ರುತಿ ಅಂತ ಹೇಳ್ಕೊಳ್ಳಿಕ್ಕೆ ನಮಗೊಂದು ಹೆಮ್ಮೆ. ಎಸ್, ಗೌರಿಬಿದನೂರು ತಾಲೂಕಿನ ಕರೇಕನಹಳ್ಳಿ ಕರೇಕಲ್ಲಹಳ್ಳಿಯಲ್ಲಿ ಇರುವಂತಹ ಆದರ್ಶ ಶಾಲೆ ನೋಡಿ, ಬಿ ಯು ಅವರೆಲ್ಲ ಭೇಟಿ ಮಾಡಿರುವಂತಹ ಒಂದು ದೃಶ್ಯಾವಳಿಗಳನ್ನ ತಾವು ಒಂದು ವಿಂಡೋನಲ್ಲಿ ನೋಡ್ತಾ ಇದ್ದೀರಾ. ಗೌರಿಬಿದನೂರು ತಾಲೂಕಿನ ಕರೇಕಲ್ಲಹಳ್ಳಿಯಲ್ಲಿ ಇರುವಂತಹ ಆದರ್ಶ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಕುರಿತು ಈಡನ್ಸ್ ನ್ಯೂಸ್ನಲ್ಲಿ ಸುದ್ದಿ ಬಿತ್ತರಿಸಲಾಗಿತ್ತು. ಇದೀಗ ವಸತಿ ಶಾಲೆಯ ಅವ್ಯವಸ್ಥೆ ಬಗ್ಗೆ ಅಧಿಕಾರಿಗಳು ಭೇಟಿ ನೀಡಿ ಇರುವ ಸ್ಥಿತಿಯನ್ನ ಅನಲೈಸ್ ಮಾಡಿದ್ದಾರೆ. ಶಾಲಾ ಆಡಳಿತ ಮಂಡಳಿ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಶಾಲೆಯಲ್ಲಿ ಅವ್ಯವಸ್ಥೆ ತಾಂಡವವಾಡ್ತಾ ಇದೆ ಎಂದು ವಿದ್ಯಾರ್ಥಿಗಳ ಪೋಷಕರು ಆರೋಪಿಸಿದ್ದರು. ಶಾಲೆಯ ದುಸ್ಥಿತಿಗೆ ಶಾಲಾ ಮುಖ್ಯಸ್ಥರುಗಳು ಹಾಗೂ ಶಿಕ್ಷಕನ ಶಿಕ್ಷಕರು ಹಾಗೆ ಶಿಕ್ಷಣ ಇಲಾಖೆಯ ನಿರ್ಲಕ್ಷ್ಯವೇ ಕಾರಣ ಅಂತ ಪೋಷಕರು ದೂರ್ತಾ ಇದ್ರು. ಇದೀಗ ಶಾಲೆಯಲ್ಲಿನ ಅವ್ಯವಸ್ಥೆ ಕುರಿತು ವರದಿ ಪ್ರಸಾರದ ನಂತರ ಅಧಿಕಾರಿಗಳು ಶಾಲೆಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಶಾಲೆಯ ದುಸ್ಥಿತಿಯನ್ನ ಸರಿಪಡಿಸಲು ಅಧಿಕಾರಿಗಳು ಯಾವ ಕ್ರಮ ಕೈಗೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ನನಗೆ ಗೊತ್ತಾಗಿರೋ ಮಾಹಿತಿ ಪ್ರಕಾರ ಪ್ರಾಂಶುಪಾಲರಿಗೆ ಇವತ್ತೇನೋ ಬೇಕಂತಲೇ ರಜಾ ತೆಗೆದುಕೊಂಡಿದ್ರು ಅನ್ನೋ ಕಾರಣಕ್ಕೆ ಸಸ್ಪೆನ್ಷನ್ ಬರೀತೀನಿ ಅಂತ ಹೇಳಿ ತಹಶೀಲ್ದಾರ್ ಅವರು ಮತ್ತು ಬಿ ಯು ಅವರು ಖುದ್ದು ಇಬ್ರು ಮಾತನಾಡಿಕೊಂಡು ಆ ಥರದ್ದೊಂದು ಕೆಲಸ ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ರು ಅನ್ನುವಂತಹ ಮಾಹಿತಿ ಲಭ್ಯವಾಗಿತ್ತು. ಸದ್ಯಕ್ಕೆ ಹೇಗಿದೆ ಅಲ್ಲಿಯ ಸ್ಥಿತಿ ನೋಡ್ಕೊಂಬರೋಣ ಬನ್ನಿ.
ಆಕ್ಚುಲಿ ಏನು ಗೊತ್ತಾ ಸರ್, ಈ ಮೊಟ್ಟೆ ಪ್ರೋಗ್ರಾಮ್
ಮೇಡಮ್ ಮೇಡಮ್ ಕೇಳಿಸ್ತಾ ಇದೆಯಾ ಮೇಡಮ್?
ಎಲ್ಲ ಮೂರ್ತಿ ಸರ್, ಎಲ್ಲ ಇತ್ತು.
ಎಲ್ಲ ಕ್ಲೀನ್.
ಅಲ್ಲ ಅಲ್ಲ,
ಅದು ಮಾಡಿರ್ಬೋದು, ಬಟ್ ಹುಡುಗ ಟೀನೇಜ್ ಏನೋ ಮಾಡಿದ್ದಾರೆ.
ರೋಡ್ ಮೇಲೆ ಯಾವ ಕ್ಲಾಸ್ ಅಂತ.
ಆಕ್ಚುಲಿ ಏನು ಗೊತ್ತಾ ಸರ್, ಈ ಮೊಟ್ಟೆ ಪ್ರೋಗ್ರಾಮ್
ಮೇಡಮ್ ಮೇಡಮ್ ಕೇಳಿಸ್ತಾ ಇದೆಯಾ ಮೇಡಮ್?
ಎಲ್ಲ ಅಲ್ಲ ಅಲ್ಲ
ಎಲ್ಲ ಕ್ಲೀನ್. ಅದು ಮಾಡಿರ್ಬೋದು, ಹುಡುಗ ಟೀನೇಜ್ ಏನೋ ಮಾಡಿದ್ದಾರೆ. ಮೇಡಮ್ ಮೇಡಮ್ ಕೇಳಿಸ್ತಾ ಇದೆಯಾ ಮೇಡಮ್?
ಎಲ್ಲ ಅಲ್ಲ ಅಲ್ಲ
ಎಲ್ಲ ಕ್ಲೀನ್. ಅದು ಮಾಡಿರ್ಬೋದು, ಹುಡುಗ ಟೀನೇಜ್ ಏನೋ ಮಾಡಿದ್ದಾರೆ. ಮೇಡಮ್ ಮೇಡಮ್ ಕೇಳಿಸ್ತಾ ಇದೆಯಾ ಮೇಡಮ್?
ಎಲ್ಲ ಅಲ್ಲ ಅಲ್ಲ.
ಎಲ್ಲ ಕ್ಲೀನ್. ಅದು ಮಾಡಿ.
ಎಸ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಗೌರಿಬಿದನೂರಿನಿಂದ ನೇರವಾಗಿ ದೂರವಾಣಿ ಸಂಪರ್ಕದ ಮೂಲಕ ನಮ್ಮ ಜೊತೆ ಮಾತನಾಡ್ತಾ ಇದ್ದಾರೆ ವರದಿಗಾರ ಕೃಷ್ಣಮೂರ್ತಿ ಅವರು. ಕೃಷ್ಣಮೂರ್ತಿ, ನಮಸ್ತೆ.
ನಮಸ್ಕಾರ sir.
You did a good job, congratulations for you.
Thank you sir.
ಏನ್ ನಡೀತು ಇವತ್ತು?
ಸರ್, ಮೊನ್ನೆ ನಾವು ಮಾಡಿದಂತಹ ಒಂದು ಸುದ್ದಿನ ನೋಡಿ ಇವತ್ತು ತಾಲ್ಲೂಕು ಆಡಳಿತ ಎತ್ತೆಚ್ಕೊಂಡು, ಅಂದ್ರೆ ನಿನ್ನೆನೆ ಎತ್ತೆಚ್ಕೊಂಡು ಇವತ್ತು ಬೆಳಿಗ್ಗೆ ಹತ್ತು ಗಂಟೆಗೆ ತಾಲ್ಲೂಕಿನ ದಂಡಾಧಿಕಾರಿಗಳು, ಶಿಕ್ಷಣಾಧಿಕಾರಿಗಳು, ಆ ಅಧಿಕಾರಿಗಳೆಲ್ಲ ಇವತ್ತು ದೌಡಾಯಿಸಿ ಶಾಲೆಯನ್ನೆಲ್ಲ ಪರಿಶೀಲನೆ ಮಾಡಿ ಅಲ್ಲಿ ನಡೀತಿದ್ದಂತಹ ಎಲ್ಲಾ ಕುಂದುಕೊರತೆಗಳನ್ನೆಲ್ಲ ಇವತ್ತು ಅವರು ಖುದ್ದಾಗಿ ಪರಿಶೀಲನೆ ಮಾಡಿ ಅಲ್ಲಿರುವಂತ ಮುಖ್ಯೋಪಾಧ್ಯಾಯಿಗೆ ಮತ್ತು ಈ ಅಕ್ಷರ ದಾಸೋಹದ ಎಡಿ ಯಾರಿದ್ದಾರೆ ಇವರಿಬ್ಬರಿಗೂ ನೋಟಿಸ್ ಬೆಳಿಗ್ಗೆ ಜಾರಿ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಹಾ ಸರ್, ಇಷ್ಟು ನಡೀತೆ ಸರ್ ಇವತ್ತು.
ಓಕೆ, ನಾನು ಕೇಳ್ಪಟ್ಟೆ ಅಲ್ಲಿ ಪ್ರಾಂಶುಪಾಲರೇನೋ ಬಂದಿಲ್ಲ ಅಂತೇಳಿ.
ಹೌದು ಸರ್, ಅವ್ರು ಬಂದಿಲ್ಲ ಸರ್. ಅವ್ರೇನೋ ಆರೋಗ್ಯ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಏನೋ ಲೀವ್ ಅಲ್ಲಿ ಇದೀನಿ ಅಂತೇನೋ ಹೇಳ್ತಿದ್ರು. ಬಿ ಒ ಸರ್ಗೆ ಕಾಲ್ ಮಾಡಿದ್ರು ಅವ್ರು ಬಂದು.
ಹ್ಮ್ ಹ್ಮ್
ಹ್ಮ್ ಅವ್ರು ಲೀವ್ ಅಲ್ಲಿ ಇದಾರೆ ಸರ್. ಅವ್ರು ಲೀವ್ ಅಲ್ಲಿ ಇಂತ ಒಂದು ಇನ್ಸಿಡೆಂಟ್ ನಡೆದ್ರು ಸಹ ಗೊತ್ತಿತ್ತು ಸರ್, ಅವ್ರಿಗೆಲ್ಲ ಗೊತ್ತಿದ್ರು ಸಹ ಅವರು ಲೀವ್ ಅಲ್ಲಿ ಇದಾರೆ ಅಂತ ಹೇಳ್ತಿದ್ದಾರೆ.
ಅಂದ್ರೆ ಇವ್ರು ಇನ್ಸ್ಪೆಕ್ಷನ್ ಬರ್ತಾರೆ ಅಂತ ಎಚ್ ಎಂ ಗೊತ್ತಿರ್ಲಿಲ್ವಾ? ಹ್ಮ್ ಹ್ಮ್
ಬಿ ಒ ಸರ್ ಕಾಲ್ ಮಾಡಿದ್ರೆ.
ಹ್ಮ್ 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 ಓಕೆ, what next, ಏನಾಗಬಹುದು?
ಹ್ಮ್ ಸರ್, ನೆಕ್ಸ್ಟ್ ಅವ್ರನ್ನ ಅಮಾನತ್ ಮಾಡ್ತಾರೆ ಸರ್. ಇವತ್ತು ಸಂಜೆ ಒಳಗೆ ನಾವು ಅಮಾನತ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಇಬ್ರನ್ನ.
ಹ್ಮ್ ಹ್ಮ್
ಬೆಳಿಗ್ಗೆನೆ ಅವ್ರಿಗೆ ನೋಟಿಸ್ ಜಾರಿ ಮಾಡಿದ್ದಾರೆ. ಸಂಜೆ ಒಳಗಡೆ ನಾವು ಅಮಾನತ್ ಮಾಡ್ತೀವಿ, ನಾವೆಲ್ಲ ಹೇಳಿದ್ರು ನಮ್ಗೆ ಬೆಲೆ ಇಲ್ದಂಗೆ ಅವರು ಈಗ ನಡ್ಕೊಂತಾ ಇರೋದು ಸರಿ ಇಲ್ಲ ಅನ್ನೋ ಒಂದು ಉದ್ದೇಶದಿಂದ ಅಮಾನತ್ ಮಾಡ್ತಿದ್ದಾರೆ sir.
ಹ್ಮ್ Great great great. ಇನ್ನು ಸ್ಥಳಕ್ಕೆ ತಮ್ಮನ್ನು ಕೂಡ ಕರೆ ಮಾಡಿ ಕರೆಸ್ಕೊಂಡಿದ್ರು ಅಂತ ಮಾಹಿತಿ ಸಿಕ್ತು.
ಹೌದು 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 ಹೌದು
ಅದ್ರ ಬಗ್ಗೆ ಹೇಳೋದಾದ್ರೆ ಯಾವ ರೀತಿ ಅಧಿಕಾರಿಗಳು ಸ್ಪಂದಿಸಿದ್ರು?
ಅಧಿಕಾರಿಗಳು ಚೆನ್ನಾಗಿ ಸ್ಪಂದಿಸ ಸ್ಪಂದನೆ ಇದೆ ಸರ್ ಅಧಿಕಾರಿಗಳದ್ದು.
ಹ್ಮ್
ಅವ್ರಿಗೆ ಯಾವುದೇ ಒಂದು ವಿಚಾರದ ಬಗ್ಗೆ ಗೊತ್ತಾದ್ರೆ ಅಂತನೂ ತುಂಬಾ ಸೂಕ್ಷ್ಮವಾಗಿ ಪರಿಗಣಿಸಿ ಅದನ್ನ ಸ್ವಲ್ಪ ಸಾಲ್ವ್ ಮಾಡೋದ್ರಲ್ಲಿ ಆಡಳಿತ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ.
ಹ್ಮ್ ಹ್ಮ್
ಆದ್ರೆ ಅವ್ರಿಗೆ ಯಾವುದೇ ಒಂದು ಇಶ್ಯೂ ಬಗ್ಗೆ ಅವರು ನಾಲೆಡ್ಜ್ ಯಾರಾದ್ರೂ ಹೇಳಿದ್ರೆ ಅಂತನೂ ಖಂಡಿತ ಅಂತೂ ಮಾಡೇ ಮಾಡ್ತಾರೆ ಸರ್ ಅದನ್ನ.
ಹ್ಮ್
ಹೌದು
ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ, ತಿಂಗಳಲ್ಲಿ ಮೂವತ್ತರಿಂದ ಮೂವತ್ತೊಂದು ದಿನ.
ಹೌದು.
ಈ ಮೂವತ್ತೊಂದು ದಿನಗಳಲ್ಲಿ ಸರ್ಕಾರಿ ಶಾಲೆಗಳಿಗೆ ತಹಶೀಲ್ದಾರ್ ಅವರು ಭೇಟಿ ಮಾಡುವಂತಹ ಒಂದು ಆದರ್ಶಯುತವಾದಂತಹ ಒಂದು ಯೋಜನೆಯನ್ನ, ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡ್ರೆ ಬಹುಶಃ ಈ ರೀತಿಯಾದಂತಹ ಸುದ್ದಿಗಳನ್ನು ನಾವು ಮಾಡುವಂತಹದ್ದಿರೋದಿಲ್ಲ. ಹಾಗೆ ಮಕ್ಕಳಿಗೂ ಕೂಡ ಒಂದು ಒಳ್ಳೆಯ ವಾತಾವರಣ ಸಿಗ್ತದೇನೋ ಅಲ್ವಾ ಕೃಷ್ಣಮೂರ್ತಿ?
ಖಂಡಿತ ಖಂಡಿತ ಸರ್. ನಾವು ಯಾರು ಹೋಗಿ ಇಂತ ಸುದ್ದಿ ಮಾಡೋ ಅವಶ್ಯಕತೆನೇ ಇರೋದಿಲ್ಲ ಸರ್.
ಹ್ಮ್
ತಿಂಗಳಿಗೆ ಒಮ್ಮೆ ಭೇಟಿ ಕೊಟ್ರೆ ಯಾವುದೇ ಒಂದು ಅಧಿಕಾರಿ ಯಾವುದೇ ರೀತಿಯ ಇಂತ ಒಂದು ಅಪಶಕ್ತಿಗಳಾಗ್ಲಿ ಇನ್ನೊಂದಾಗ್ಲಿ ನಡೆಯೋದಿಲ್ಲ.
ಹ್ಮ್ ಹ್ಮ್
ಆದ್ರೆ ಯಾರು ಅಷ್ಟೊಂದು ಕಾಳಜಿ ವಹಿಸಲ್ಲ. ಕಾರಣ ಏನೇ ಇರ್ಲಿ ಅವ್ರು ಹೇಳ್ತಾರೆ ನಮ್ಗೆ ವರ್ಕ್ ಪ್ರೆಷರ್ ಇದೆ ಅಂತ.
ಹ್ಮ್
ಕೆಲವ್ರು ನಮ್ ಬೇರೆ ಇಲಾಖೆಗಳು ಒತ್ತಡಗಳಿಂದ ನಾವು ನಮ್ ಕೆಲ್ಸಗಳಲ್ಲಿ ಬ್ಯುಸಿ ಇರ್ತೀವಿ ಅಂತಾರೆ.
ಹ್ಮ್ ಹ್ಮ್
ಆಯಾ ಒಂದು ಈಗ ಒಂದು ಶಾಲೆ ಅಂದ್ರೆ ಅದಕ್ಕೆ ಒಂದು ಮುಖ್ಯೋಪಾಧ್ಯಾಯರು ಅವ್ರ ಇರ್ತಾರೆ, ಅವರೇ ಆ ಜವಾಬ್ದಾರಿ ನಿರ್ ನಿರ್ವಹಿಸ್ಬೇಕು. ನಾವೆಲ್ಲ ಹೋಗಿ ಮಾಡೋದೇನಿರುತ್ತೆ ಅನ್ನೋದು ಒಂದ್ ಭಾವನೆ ಇರುತ್ತೆ ಅವ್ರಿಗೆ.
ಹ್ಮ್
ಆದ್ರೆ ಪ್ರತಿಯೊಬ್ರು ಯಾರೋ ಒಂದು ಕಂಪ್ಲೇಂಟ್ ಮಾಡ್ದಾಗಂತೂ ಖಂಡಿತ ಹೋಗಿ ಅವ್ರು ನೋಡಿ ಅದನ್ನ ಸರಿಪಡಿಸುವಂತ ಕಾರ್ಯಕ್ರಮ ಮಾಡ್ತಾರೆ.
ತಾಲೂಕಿನ ದಂಡಾಧಿಕಾರಿಗಳು ಈ ರೀತಿ ಹೇಳುವಂಥದ್ದು ಸರಿಯಲ್ಲ. ಬಹುಶಃ ಕೆ ಎ ಎಸ್ ಆಫೀಸರ್ ಆಗಬೇಕು ಅಂತ ಹೇಳಿದ್ರೆ ಇಷ್ಟು ಪ್ರೆಷರನ್ನ ಸಹಿಸ್ಕೊಳ್ಳೇಬೇಕು.
ಹೌದು, ಬೇಕಾಗುತ್ತೆ.
ಹಾಗಾಗಿ ಅವ್ರಿಗೆ ಹೆಚ್ಚಿನ ಸಂಬಳ ಅಲ್ವಾ?
ಹೌದು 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 sir.
Hmm yes yes great, thank you thank you so much Krishna ಅವರೇ.
ಹೌದು. Thanks thank thank you sir.
ತಮ್ಮ ಸುದ್ದಿ ಫಲಶ್ರುತಿಯಾಗಿದೆ, ಅಭಿನಂದನೆಗಳು ನಿಮಗೆ. ಇಂತಹ ಸುದ್ದಿಗಳು ಮತ್ತಷ್ಟು ಮಗದಷ್ಟು ಬರ್ತಾ ಇರಲಿ.
Thank you sir. ಖಂಡಿತ ಖಂಡಿತ ಸರ್, ಖಂಡಿತ ಮಾಡ್ಕೊಡ್ತೀನಿ sir.
ಸಮಾಜವನ್ನ ಕಟ್ಟುವಂತಹ ಕೆಲಸ ಪ್ರತಿ ಪತ್ರಕರ್ತನ ಕರ್ತವ್ಯ ಅನ್ನುವಂತಹದ್ದು ಮನಸ್ಸಿನಲ್ಲಿ ಇರಲಿ ಅಂತ ಹೇಳ್ತಾ thank you so much Krishnamurthy.
Thank you sir.
Yes, Karekallhalli ಆದರ್ಶ ಶಾಲೆ ಇದೀಗ ಆದರ್ಶಮಯವಾಗಿದೆ. ಇನ್ನೂ ಆಗಿಲ್ಲ, ಮಾಡ್ತೀವಿ ಅಂತ ಹೇಳಿ ಸ್ಥಳಕ್ಕಾಗಮಿಸಿದಂತಹ ಅಧಿಕಾರಿಗಳು ತಿಳಿಸಿದ್ದಾರೆ. ಮಕ್ಕಳನ್ನ ಕೂಡ ಒಂದಷ್ಟು ಮಾತನಾಡಿಸುವಂತಹ ಪ್ರಯತ್ನವನ್ನು ಕೂಡ ಮಾಡಿದ್ರು. ಶೈಕ್ಷಣಿಕವಾಗಿ ಆ ಮಕ್ಕಳು ಯಾವ ರೀತಿ ಇದ್ದಾರೆ ಅನ್ನುವಂತಹದ್ದು ಗೊತ್ತಿಲ್ಲ, ಬಟ್ I think so ನಾನೊಂದಷ್ಟು ವಿಜುವಲ್ಸ್ಗಳಲ್ಲಿ ನೋಡಿದ ಮಟ್ಟಕ್ಕೆ ಮಕ್ಕಳು ಉತ್ತರಿಸ್ತಾ ಇದ್ರು. ತಹಶೀಲ್ದಾರ್ ಮತ್ತು ಬಿ ಒ ಅವರ ಪ್ರಶ್ನೆಗಳಿಗೆ ಮಕ್ಕಳು ರಿಯಾಕ್ಟ್ ಮಾಡ್ತಾ ಇದ್ವು, ಪ್ರತಿಕ್ರಿಯೆ ಕೊಡ್ತಾ ಇದ್ವು. ಅದು ಓಕೆ, ಬಟ್ ಮೂಲಭೂತ ಸೌಕರ್ಯಗಳ ಕೊರತೆಯಿಂದಾಗಿ ಮಕ್ಕಳಿಗೆ ಓದುವಂತಹ ಏನು ವಾತಾವರಣ ಇರಬೇಕಲ್ಲ, ಆ ವಾತಾವರಣ ಕಲುಷಿತವಾಗಿತ್ತು. ಈಡನ್ಸ್ ನ್ಯೂಸ್ ಸುದ್ದಿ ಮಾಡಿತ್ತು. ಇದೀಗ ಸ್ಥಳಕ್ಕೆ ಅಧಿಕಾರಿಗಳು ಬಂದಿದ್ದಾರೆ. Thank you so much. ನಾನು ಬಿ ಒ ಮತ್ತು ತಹಶೀಲ್ದಾರ್ ಅವ್ರಿಗೆ ಕೇಳ್ಕೊಳ್ಳೋದು ಇಷ್ಟೇ, ನಾವು ಸುದ್ದಿ ಮಾಡಿದ್ವು ಅಂತ ಬರೋದಲ್ಲ, ನಿಮ್ಮ ಅಂತಃಸತ್ವದೊಳಗಡೆ ಬಡವ್ರ ಮಕ್ಕಳು ಓದೋ ಜಾಗ ಚೆನ್ನಾಗಿರ್ಬೇಕು. ನನ್ನಂತೆ ಅವರು K A S, I A S, U P S C ಸೆಕ್ಟರ್ನ ಎಕ್ಸಾಮ್ಗಳನ್ನ crack ಮಾಡುವಂತಹ ವಾತಾವರಣವನ್ನು ನಿರ್ಮಾಣ ಮಾಡಿಕೊಡ್ಬೇಕು. ಅಡ್ಬಿಟ್ಟಿಗಲ್ಲ ಸರ್ಕಾರದಿಂದ ಕಾಸು ಬರುತ್ತೆ, ಅಡ್ಬಿಟ್ಟಿಗಲ್ಲ ಸರ್ಕಾರದ ಮೇಲೆ ನಿಮ್ಮ ಕೈಂಕರ್ಯದ ಕರ್ತವ್ಯದ ಬಾವುಟಗಳು ಇದ್ದಾವೆ. ಆ ಬಾವುಟ ಆರಬೇಕು. ಆರದಾಗಲೇ ಬಡವ್ರ ಮಕ್ಕಳು ಕೂಡ ಸಾಂವಿಧಾನಿಕ ಹುದ್ದೆಗಳನ್ನು ಹೇರ್ಲಿಕ್ಕೆ ಸಾಧ್ಯ. ವಾತಾವರಣ ಆ ಥರದ ನಿರ್ಮಾಣವಾಗಬೇಕು. ಹಾಗೆ ಅಲ್ಲಿ ಶಾಲೆಯಲ್ಲಿ ಎಕ್ಸ್ಪೈರಿ ಡೇಟ್ ಆಗಿದ್ದಂತಹ ಔಷಧಿಗಳನ್ನು ತೋರಿಸಿದ್ವು ನಾವು ನಿನ್ನೆನೂ ಕೂಡ. ಅದನ್ನು ಈ ತಕ್ಷಣಕ್ಕೆ ತೆಗೆಸ್ಬೇಕು ಅಂತ ಕೇಳ್ಕೊಂಡಿದ್ವು, ತೆಗೆಸ್ತಿದ್ದಾರಂತೆ. Thank you so much ಅಧಿಕಾರಿಗಳೇ. ನಾನು ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಿಮಗೆ, ಯಾವಾಗ ನಾಯಕರುಗಳು ಅಲಾಲರಾಗ್ತಾರೋ ಕಾರ್ಯಕರ್ತರುಗಳು ಆ ಕ್ಷಣಗಳಲ್ಲಿಯೇ ಬುರಾಲಾಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಬಹಳ ಎಚ್ಚರಿಕೆಯಿಂದ ಇದನ್ನು ಹೇಳ್ತಾ ಇದ್ದೀನಿ ನಾನು. ತಾವು ಎಷ್ಟರ ಮಟ್ಟಿಗೆ ತಮ್ಮ ಕಟಿಬದ್ಧತೆಯನ್ನು ತೋರಿಸ್ತೀರೋ ಅಷ್ಟು ಬದ್ಧತೆಯನ್ನು ನಿಮ್ಮ ಕೈ ಕೆಳಗಿನ ಅಧಿಕಾರಿಗಳು ಅಥವಾ ಶಿಕ್ಷಕರು ಅಥವಾ ನಿಮ್ಮ ಕಚೇರಿಯ ಕೆಲಸಗಾರರು ಕರ್ತವ್ಯ ನಿರ್ವಹಿಸ್ತಾರೆ ಅಂತ ಭಾವಿಸ್ತಾ, ದಯವಿಟ್ಟು ಇಂತಹ ಸ್ಥಿತಿಗಳು ಮತ್ತೊಂದು ಶಾಲೆಯಲ್ಲಿ ಇದ್ದರೆ ಈಡನ್ಸ್ ನ್ಯೂಸನ್ನು ಸಂಪರ್ಕ ಮಾಡಿ. ಸಾಧ್ಯವಾದಷ್ಟು ನಾವು ಸುದ್ದಿ ಮಾಡ್ತೇವೆ, ಅಧಿಕಾರಿಗಳ ಮನಸ್ಸನ್ನು, ಕಿವಿಯನ್ನು, ಕಣ್ಣನ್ನು ತೆರೆಯುವಂತೆ ನೋಡ್ಕೊಳ್ತೇವೆ ಅಂತ ಹೇಳ್ತಾ thank you so much.
Madam madam ಕೇಳಿಸ್ತಾ ಇದೆಯಾ ಮೇಡಮ್? ಎಲ್ಲ ಕ್ಲೀನ್ ಅದು ಮಾಡಿರ್ಬೋದು, ಬಟ್ ಹುಡುಗ ಟೀನೇಜ್ ಏನೋ ಮಾಡಿದ್ದಾರೆ.
ರೋಡ್ ಮೇಲೆ ಯಾವ ಕ್ಲಾಸ್ ಆಕ್ಚುಲಿ ಏನು ಗೊತ್ತಾ ಸರ್, ಈ ಮೊಟ್ಟೆ
ಮೇಡಮ್ ಮೇಡಮ್ ಕೇಳಿಸ್ತಾ ಇದೆಯಾ ಮೇಡಮ್? ಎಲ್ಲ ಕ್ಲೀನ್ ಅದು ಮಾಡಿರ್ಬೋದು, ಬಟ್ ಹುಡುಗ ಟೀನೇಜ್ ಏನೋ ಮಾಡಿದ್ದಾರೆ.
ರೋಡ್ ಮೇಲೆ ಯಾವ ಕ್ಲಾಸ್ ಆಕ್ಚುಲಿ ಏನು ಗೊತ್ತಾ ಸರ್, ಈ ಮೊಟ್ಟೆ ಪ್ರೋಗ್ರಾಮ್
ಮೇಡಮ್ ಮೇಡಮ್ ಕೇಳಿಸ್ತಾ ಇದೆಯಾ ಮೇಡಮ್?
ಎಲ್ಲ ಕ್ಲೀನ್. ಅದು ಮಾಡಿರ್ಬೋದು, ಹುಡುಗ ಟೀನೇಜ್ ಏನೋ ಮಾಡಿದ್ದಾರೆ.
ರೋಡ್ ಮೇಲೆ ಯಾವ ಕ್ಲಾಸ್ ಆಕ್ಚುಲಿ ಏನು ಗೊತ್ತಾ ಸರ್, ಈ ಮೊಟ್ಟೆ ಪ್ರೋಗ್ರಾಮ್
ಮೇಡಮ್ ಮೇಡಮ್ ಕೇಳಿಸ್ತಾ ಇದೆಯಾ ಮೇಡಮ್? ಎಲ್ಲ ಕ್ಲೀನ್. ಅದು ಮಾಡಿರ್ಬೋದು, ಹುಡುಗ ಟೀನೇಜ್ ಏನೋ ಮಾಡಿದ್ದಾರೆ. ಮೇಡಮ್ ಮೇಡಮ್ ಕೇಳಿಸ್ತಾ ಇದೆಯಾ ಮೇಡಮ್? ಎಲ್ಲ ಕ್ಲೀನ್. ಅದು ಮಾಡಿರ್ಬೋದು, ಹುಡುಗ ಟೀನೇಜ್ ಏನೋ ಮಾಡಿದ್ದಾರೆ.
ರೋಡ್ ಮೇಲೆ ಯಾವ ಕ್ಲಾಸ್.